ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗೈತೆ round figure.
Brother, Ola Uber ಬಗ್ಗೆ ಒಂದು ವಿಡಿಯೋ ಮಾಡಿ.
ನಿಮ್ಮ ಧೈರ್ಯ ಇರಬೇಕು, ನಾನು ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ.
ನಮ್ಮ ರುದ್ರಾಜಿ. ಇನ್ನೊಂದೇನಂದ್ರೆ ಮನೆ ಕಡೆ ಆಸೆ ಬೇಜಾರು ಎಳಿತಾ ಐತೆ, ಯಾಕಂದ್ರೆ ಇಲ್ಲಿಂದ ಹತ್ರ ಅಲ್ಲ ಮನೆ ಹೊಸಕೋಟೆ.
ಸಿ ಎನ್ ಜಿ ಎಷ್ಟಪ್ಪ ಕುಡೀತು ಅಂತಂದರೆ ಎಂಟುನೂರ ಐವತ್ತು ರೂಪಾಯಿ ಕುಡ್ದೈತೆ ಅನ್ಕೊಂಡು.
ಆ ಎಲ್ಲ ಸ್ನೇಹಿತರ, welcome back to another new video. ನಾನು ನಿಮ್ಮ ವಿಶ್ವಾಸ್. ಏನಪ್ಪ ವಿಷಯ ಇವತ್ತು ಅಂತಂದರೆ, ಲೈಕ್ ಎಲ್ಲ ವಿಡಿಯೋಗಳಲ್ಲೂ ತುಂಬ ಕಮೆಂಟ್ಸ್ ನಾನು ನೋಡ್ತಾ ಇದ್ದು, ಬ್ರದರ್ ಓಲಾ ಊಬರ್ ಬಗ್ಗೆ ಒಂದು ವಿಡಿಯೋ ಮಾಡಿ, ಓಲಾ ಊಬರ್ ಡ್ಯೂಟಿ ಯಾವ ಥರ ಇರುತ್ತೆ ಅದೊಂದು ವಿಡಿಯೋ ಮಾಡಿ, ಓಲಾ ಊಬರ್ ಬಗ್ಗೆ ಒಂದು ವಿಡಿಯೋ ಮಾಡಿ. ಇದೇ ಕಮೆಂಟ್ಸ್ ತುಂಬ ಲೈಕ್ ನೋಡ್ತಿದ್ದೆ ಎಲ್ಲ ವಿಡಿಯೋಗಳಲ್ಲೂ ಯಾವುದೋ ಒಂದು ಕಮೆಂಟ್ಸನ್ನು ಇದ್ದೇ ಇರ್ತೈತೆ ರ್ಯಾಂಡಮ್ ಆಗಿ. ಅದಕ್ಕೆ ಇವತ್ತು ಓಲಾ ಊಬರ್ ಮಾಡೋವಂಥ ಕಾಲ ಕೂಡ ಬಂದಿದೆ. ಏನಕ್ಕಪ್ಪ ಅಂತಂದರೆ ಕಂಪ್ನಿ ಡ್ಯೂಟಿ ಮಾಡ್ತಾ ಇಲ್ಲ ಇವತ್ತು ಅಂತಂದರೆ, ಇವತ್ತು ಬಂದ್ಬಿಟ್ಟು ಇಪ್ಪತ್ತೆಂಟು ಶುಕ್ರವಾರ, ಇಪ್ಪತ್ತೆಂಟು ಅಲ್ಲ, ಆ ಇಪ್ಪತ್ತೆಂಟು ಶುಕ್ರವಾರ. ನಿನ್ನೆ ಇಪ್ಪತ್ತೇಳು, ನಿನ್ನೆ ಇಪ್ಪತ್ತೇಳರಿಂದ ಅಂದರೆ ಗುರುವಾರ ನಿನ್ನೆ ಲೀವ್ ಇತ್ತು, ಇವತ್ತು ಲೀವು, ನಾಳೆನೂ ಲೀವು, ನಾಡ್ದು ಲೀವು, ನಾಲ್ಕು ಸಲ ಟೋಟಲ್ ಲೀವ್ ಐತೆ ಕಂಪ್ನಿ. ಹಳೆ ವಿಡಿಯೋ ನೋಡಿರೋರು ಗೊತ್ತಿರುತ್ತೆ ಏನಕ್ಕಪ್ಪ ಲೀವು ಅಂತ, ಯು ಎಸ್ ಹಾಲಿಡೇ ಇರೋ ಕಾರಣದಿಂದ ಲೀವ್ ಆಯ್ತಾ. ಅದಕ್ಕೆ ಇವತ್ತು ಓಲಾ ಊಬರ್ ಮಾಡೋಣ ಅಂತ ನನ್ನ ಬಲರಾಮನ್ ಎತ್ಕೊಂಡು ನಮ್ಮ ನಮ್ಮ ಗಾಡಿ ಎತ್ಕೊಂಡು ಸೀದಾ ರೋಡ್ ಮೇಲೆ ಬಂದಿದ್ದೀನಿ. ನೋಡ್ಬೋದು ಆಲ್ರೆಡಿ ರೋಡಲ್ಲಿ ಇದ್ದೀನಿ. ಮನೆಯಿಂದ ಒಂದು ಏಳೆಂಟು ಕಿಲೋಮೀಟ್ರ್ ದೂರ ಬಂದೆ. ಇಲ್ಲಿ ಬಂದು ಕೂತ್ಕೊಂಡು ಆನ್ ಮಾಡಿದ್ದೀನಿ. ಸಿ ಎನ್ ಜಿ ಎಲ್ಲ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡೆ. ನೀವು ನೋಡ್ಬೋದು C N G full tank ಐತೆ. ಇನ್ನು ಯಾವುದೇ ರೀತಿ ಸಿ ಎನ್ ಜಿ ತಲೆನೋವಿರಲ್ಲ. ಕಿಲೋಮೀಟ್ರ್ ಕೂಡ ಝೀರೋ ಮಾಡಿದ್ದೀನಿ. ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಎಷ್ಟು ಕಿಲೋಮೀಟ್ರ್ ಯಾವ ಥರ ಅರ್ನಿಂಗ್ಸ್ ಆಗುತ್ತೆ ಇಲ್ಲಿ ನೋಡ್ಬೋದು. ಆಲ್ರೆಡಿ ಓಲಾ ಆನ್ ಮಾಡ್ಕೊಂಡು ಕೂತಿದ್ದೀನಿ. ಓಲಾ, ಊಬರ್, rapido, ನಮ್ಮ ಹತ್ರ ಎಲ್ಲ ಆನ್ ಮಾಡಿದ್ದೀನಿ. ನೋಡೋಣ ಇವತ್ತು ಯಾವ ರೇಂಜ್ಗೆ ಯಾವ ಥರ ಬೀಳುತ್ತೆ ಅಂತ. ನೋಡ್ಬೋದು. ಇನ್ನೂ ಒಂದು ಡ್ಯೂಟಿ ಆಗಿಲ್ಲ, ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ. ಬ್ಯಾಲೆನ್ಸ್ ಬೇರೆ ಇತ್ತು ನಂದು, ಆ ಬ್ಯಾಲೆನ್ಸ್ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಮತ್ತು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಕೂಡ ತೊಗೊಂಡಿದ್ದೀನಿ ತೊಂಬತ್ತೊಂಬತ್ತು ರೂಪಾಯಿದು. ನೋಡ್ಬೋದು ನೀವೆಲ್ಲ ಇಲ್ಲದು. ಹಾಂ, ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಕೂಡ ತೊಗೊಂಡಿದ್ದೀನಿ ಇವತ್ತಿಂದು. ಊಬರಲ್ಲಿ ಅದು ಹಂಗೆ ಐತೆ, ಐನೂರು ರೂಪಾಯಿ ಬ್ಯಾಲೆನ್ಸ್ ಐತೆ, ಅದೇನೋ ಮಾಡೋಕ್ಕೆ ಹೋಗಲಿಲ್ಲ. ತಿರ್ಗಾ ಅದ್ರದ್ದು ರೀಚಾರ್ಜ್ ಯಾವ್ದಾನ ಆನ್ಲೈನ್ ಪೇಮೆಂಟ್ ಬಂದರೆ ಅದನ್ನೇ ಹೊಡಿಯೋಣ ಅಂತ ಸುಮ್ಮನೆ ಇದ್ದೀನಿ. ಐನೂರು ರೂಪಾಯಿ ಇದ್ರೊಳಗೆ ಹಂಗೆ ಇಟ್ಟಿದ್ದೀನಿ. ರ್ಯಾಪಿಡೋನು ಆನ್ ಮಾಡ್ಕೊಂಡು ಕೂತಿದ್ದೀನಿ. rapido ಇನ್ನೊಂದು ಚೂರು ಆಚೆ ಇದ್ದೀನಿ, ಸಿಟಿ ಆಚೆ ಒಳಗಡೆ ಹೋಗಬೇಕು. ಈ ಬ್ಲ್ಯಾಕ್ ಮಾರ್ಕಿಂದ ಒಳಗಡೆ ಬಂದರೆ ಸಿಟಿ ಒಳಗಡೆ ಇದ್ದಂಗೆ. ಆನ್ ಮಾಡ್ಕೊಂಡು ಕೂತಿದ್ದೀನಿ. ಇನ್ನೂ ಯಾವುದೇ ಥರ ಡ್ಯೂಟಿ ಬಿದ್ದಿಲ್ಲ. ಟೈಮ್ ಬಂದು ಹನ್ನೆರಡು ಕಾಲು ನೋಡ್ಬೋದು ಎಲ್ಲರೂ. ಇವಾಗ ಹನ್ನೆರಡು ಕಾಲು ಆಗ್ತೈತೆ. ಮನೆಯಿಂದ ಊಟ ಗೀಟ ಎಲ್ಲ ಮಾಡ್ಕೊಂಡು ಸೀದಾ ಬಂದಿದ್ದೀನಿ ಸಿ ಎನ್ ಜಿ ಹಾಕಿಸ್ಕೊಂಡು. ನೋಡೋಣ ಇವತ್ತು ಯಾವ್ಯಾವ ಥರ ಡ್ಯೂಟಿ ಇರುತ್ತೆ, ಏನು ಕತೆ, ಎ ಟು ಝೆಡ್ ಕಂಪ್ಲೀಟಾಗಿ ಓಲಾ, ಊಬರ್, ನಮ್ಮ ಹತ್ರ rapido ಇದು ನಾಲ್ಕು ಇದರಲ್ಲಿ ಡ್ಯೂಟಿ ಮಾಡ್ತೀನಿ. ಎಷ್ಟು ಅರ್ನಿಂಗ್ಸ್ ಆಗುತ್ತೆ. ನಾನು ಮನೆಗೆ ಹೋಗೋದು ಭಾನುವಾರ ಬೆಳಗ್ಗೆ ಅಂದ್ಕೊಂಡಿದ್ದೀನಿ, ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗೋಣ ಅಂದ್ಕೊಂಡ್ರೆ ಪ್ಲ್ಯಾನು. ಇನ್ನೆರಡು ಸಹ ಕಂಪ್ಲೀಟ್ ಕಾರಲ್ಲೇ ಇವತ್ತು ಕಳೀಬೇಕು ನಾನು. ಡ್ಯೂಟಿ ಮಾಡಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಎಷ್ಟು ಡ್ಯೂಟಿ ಆಗುತ್ತೆ. ಇವತ್ತು ಎಷ್ಟು ಟೈಮು? ಹನ್ನೆರಡು ಕಾಲು. ನಾಳೆ ಹನ್ನೆರಡು ಕಾಲಿಗೆ ಟ್ವೆಂಟಿ ಫೋರ್ ಅವರ್ಸಾ?
ಹ್ಞೂ ನಾಡದ್ದು ಹನ್ನೆರಡುವರೆವರೆಗೂ ಡ್ಯೂಟಿ ಮಾಡಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ. ಮಾಡಿಬಿಟ್ಟು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ನೋಡೋಣ. ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜ್ ತೊಗೊಂಡು ಡ್ಯೂಟಿ ಮಾಡೋಣ. ವಿಡಿಯೋ ಲೆಂತ್ ಆದರೆ ಎರಡು ಪಾರ್ಟ್ ಮಾಡ್ತೀನಿ, <coughs> ದಯವಿಟ್ಟು ಸ್ಕಿಪ್ ಮಾಡ್ತೀರಾ ಯಾರು ವಿಡಿಯೋ ನೋಡೋಕೆ ಹೋಗ್ಬಿಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿರಿ. ಇನ್ನು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡೋಣ ಓಲಾ ಊಬರಲ್ಲಿ ಯಾವ ಥರ ರನ್ನಿಂಗ್ಸ್ ಆಗುತ್ತೆ, ಏನು ಕತೆ ಅಂತ. ತುಂಬ ದಿವಸ ಆಗಿತ್ತು ನಾನು ಓಲಾ ಊಬರ್ ಮಾಡಿ, ಆಲ್ಮೋಸ್ಟ್ ಅಲ್ಲಿ ಒಂದು ಸುಮಾರು ಒಂದು ಮೂರ್ನಾಲ್ಕು ತಿಂಗಳಾಗೋಯ್ತು, ಕಂಪ್ನಿಗೆ ಜನ ಮಾಡಲೇ ಇಲ್ಲ. ನೋಡೋಣ ಯಾವ ಥರ ಏನೇನು ಕೊಟ್ಟವನೆ, ಅರ್ನಿಂಗ್ಸ್ ಏನು, ಏನು ಕತೆ, ಎ ಟು ಝೆಡ್ ಎಲ್ಲ ನಿಮ್ಗೆ ತೋರಿಸ್ತೀನಿ. ಸ್ನೇಹಿತರೆ, ಅಲ್ಲಿಂದ ಯಾವುದು ಬುಕ್ಕಿಂಗ್ ಸಿಗಲಿಲ್ಲ ಅಂದ್ಬಿಟ್ಟು ಸೀದಾ ಇವಾಗ ನಾವು ಕಾಟಮಲ್ಲೂರಿರೋ ಇಂಡಿಯನ್ ಬಂಕಿಗೆ ಬಂದಿದ್ದೀವಿ. ಅಂದರೆ ಗಾಡಿಯಲ್ಲಿ ಒಂಚೂರು ಏರ್ ಕಮ್ಮಿ ಆಗಿದೆ ಅಂತ ಏರ್ ಗೀರ್ ಹಿಡ್ಸ್ಕೊಳೋಣ, ನೈಟ್ರೋಜನ್ ಹಾಕ್ತಾವನೆ. ಸ್ನೇಹಿತರೆ, ಇವತ್ತಿಂದ ಫಸ್ಟ್ ಆರ್ಡ್ರ್ ತಗೊಂಡಿದ್ದೀನಿ. ಒನ್ ಪಾಯಿಂಟ್ ಟೂ ಕಿಲೋಮೀಟ್ರ್ ಐತೆ, ಇಲ್ಲೇ ಕನ್ಮಂಗ್ಲ ಗೇಟಿಂದ ಬಿತ್ತು. ಎಲ್ಲ ಆಯ್ತದ. ಹಾಂ, ಇಲ್ಲಿ ನೋಡ್ರಿ, ಉಷಾ ಅಂತ ಎಷ್ಟು ನಾನ್ನೂರ ಐವತ್ತು ರೂಪಾಯಿ ಚಿಲ್ಲರೆ ಏನೋ ಕೊಟ್ಟರು. ಇದರಲ್ಲಿ ಎಲ್ಲಿಗೆ ಡ್ರಾಪ್ ಅಂದರೆ ತಮ್ಮನಹಳ್ಳಿಗೆ ಡ್ರಾಪ್ ಇರೋದು, ಅಂದರೆ ಇಂದಿರಾನಗರ ಹತ್ರ. ನೋಡೋಣ, ಬೇರೆ ಇದಕ್ಕಿಂತ ಯಾವ್ದಾನ ಒಂದು ಇನ್ನೊಂದು ಡ್ಯೂಟಿ ಚೆನ್ನಾಗಿರೋದು ಬಿತ್ತು ಅಂದರೆ ಅದಕ್ಕೆ ವೇಟಿಂಗು, ಬಿತ್ತು ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಯ್ತಾ ಇರೋದೆ. ಇನ್ನೊಂದು ಯಾವುದೋ ಕೊಡ್ತಾನೆ ನೋಡ್ರಿ, ಒಂಬತ್ತು ಕಿಲೋಮೀಟ್ರಿಗೆ. ಸ್ನೇಹಿತರೆ, ಕನ್ಮಂಗ್ಲದಿಂದ ಡೈರೆಕ್ಟಾಗಿ ನಾವು ಬಂದಿದ್ದು ಇಂದಿರಾನಗರಕ್ಕೆ. ಎಷ್ಟಪ್ಪ ಕೊಟ್ಟ ಅಂದರೆ ನಾನ್ನೂರ ಐವತ್ತು ರೂಪಾಯಿ ಕೊಟ್ಟವನೆ. ವಿಧಿ ಇಲ್ದಿರೇ ಬಂದೆ, ಆ ಕಡೆಯಿಂದ ಯಾವುದು ಡ್ಯೂಟಿ ಬೀಳ್ತಾ ಇರಲಿಲ್ಲ ಅಂತ ಆ ಕಡೆಯಿಂದ ಎತ್ಕೊಂಡು ಈ ಕಡೆಗೆ ಬಂದಿದ್ದೇನೆ ಸಿಟಿಗೆ. ಈಗ ಇಲ್ಲಿಂದ ಯಾವ್ದಾದ್ರು ಡ್ಯೂಟಿ ಬಿದ್ದರೆ ಇಲ್ಲಿಂದ ಕಂಟಿನ್ಯೂ ಮಾಡ್ತಾ ಇರೋದೆ. ಟೈಮ್ ಬಂದು ನೋಡ್ಬೋದು, ಎರಡು ಗಂಟೆ ಆಗ್ತಾ ಬರ್ತೈತೆ ನೋಡ್ರಿ. ನಾನ್ನೂರ ಹದಿನಾರು ರೂಪಾಯಿ ಕೊಟ್ಟವನೆ. ಟಿಪ್ಸ್ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟರು, ಅದ್ರದ್ದು ಸೇರಿಸಿ ಹೇಳಿದ್ದು ನಾನು ನಿಮ್ಗೆ. ನಾನ್ನೂರ ಐವತ್ತು ರೂಪಾಯಿ ಆಯ್ತು ಅನ್ಕೊಳ್ರಿ ಟೋಟಲಾಗಿ, ನಾನ್ನೂರ ನಲ್ವತ್ತು ರೂಪಾಯಿ ಆಯಿತು. ಒಂದು ಡ್ಯೂಟಿ ಆಗೈತೆ. ಇನ್ನೂ ಎಷ್ಟು ಡ್ಯೂಟಿ ಆಗುತ್ತೆ ಏನು ಕತೆ ಅಂತ ನೋಡೋಣ. ಆಲ್ರೆಡಿ ಟೈಮ್ ಒಂದು ಎರಡು ಗಂಟೆ ಆಗೈತೆ. ಸ್ಟಾರ್ಟ್ ಮಾಡಿದ ಟೈಮ್ ಬಂದು ನಾವು ಹನ್ನೆರಡು ಕಾಲು, ಬಟ್ ಡ್ಯೂಟಿ ಯಾವುದು ಬೀಳಲಿಲ್ಲ. ಬಟ್ ಈಗ ಟೈಮ್ ಬಂದು ಎರಡು ಗಂಟೆ. ಸ್ನೇಹಿತರೆ, ಊಬರಿಂದ ಒಂದು ಹಾಕೊಂಬಂದಿದೆ. ಅಲ್ಲಿಂದ ಇನ್ನೂರ ಅರವತ್ತೆರಡು ರೂಪಾಯಿ ಯಾವುದೋ ಒಂದು ಡ್ಯೂಟಿ ಹಾಕೊಂಬಂದೆ. ಎಲ್ಲಪ್ಪ ಡ್ರಾಪ್ ಅಂತಂದರೆ ಟಿನ್ ಫ್ಯಾಕ್ಟ್ರಿ ಮೆಟ್ರೋ ನೋಡ್ಬೋದು. ಅಲ್ಲಿಂದ ಆರು ಕಿಲೋಮೀಟರ್ನ ಇತ್ತು, ಆರು ಆರೂವರೆ ಕಿಲೋಮೀಟ್ರು ಎತ್ಕೊಂಡು ಇಲ್ಲಿ ಡ್ರಾಪ್ ಮಾಡಿದ್ದೀನಿ, ಇನ್ನೂರ ಅರವತ್ತ್ಮೂರು ರೂಪಾಯಿ. ಇದು ಸೆಕೆಂಡನೇ ಡ್ಯೂಟಿ ನಂದು. ಸ್ನೇಹಿತರೆ, ಇಲ್ಲಿ ನೋಡ್ರಿ ಯಾರು ಸಿಕ್ಕವ್ರೆ, ನಮ್ಮ ರುದ್ರಾಜಿ. ಇಲ್ಲಿ ಸ್ನೇಹಿತರೆ, ಇದು ನಾಲ್ಕನೇ ಬುಕ್ಕಿಂಗು, ಇದು ಫಸ್ಟ್ನೇ ಆರ್ಡ್ರು ಓಲಾಲ್ ತಗೊಂತಿರೋದು. ಶೇಷಾದ್ರಿಪುರಂ ಡುಕಾಟಿ ಶೋರೂಮಿಂದ ಬಿದ್ದಿರೋದು. ಎಲ್ಲಿಗಪ್ಪ ಡ್ರಾಪ್ ಇದು ಅಂತಂದರೆ ಜಿಗಣಿಗಂತೆ. ಇಲ್ಲಿ ನೋಡ್ರಿ, ನಮ್ಮ ಯಾವುದೋ ಗುಟ್ಟಳ್ಳಿ ಮೇನ್ ರೋಡ್ ಯಾವ ರೇಂಜ್ ಜಾಮ್ ಆಗೈತೆ, ಫುಲ್ಲು ಜಾಮ್ ಆಗದೆ. ಬರೀ ಎಷ್ಟು ಆರುನೂರು ಮೀಟ್ರ್ ಹನ್ನೊಂದು ನಿಮಿಷ ತೋರಿಸ್ತಾ ಐತೆ. ಜಿಗಣಿ ಡ್ರಾಪ್ ಇರೋದು ಸಾವಿರದ ನಾನ್ನೂರು ರೂಪಾಯಿನ ಕೊಟ್ಟವ್ರೆ, ಎತ್ಕೊಂಡೆ ಪಟ್ಟಂತ. ಬರೀ ಜಿಗಣಿಗೆ ಹೋಗೋಣ. ಸ್ನೇಹಿತರೆ, ಟೈಮ್ ಬಂದು ಆರು ಮೂವತ್ತೇಳು ಆಗ್ತಾ ಬರ್ತೈತೆ. ಈಗ ಜಸ್ಟ್ ಜಿಗಣಿ ಡ್ರಾಪ್ ಆಯಿತು. ಡ್ರಾಪ್ ಆಗಿಬಿಟ್ಟು ಇಲ್ಲೇ ಕೂತಿದ್ದೀನಿ ಕಸ್ಟಮರ್ ಹತ್ರನೇ. ಕಸ್ಟಮರ್ ಯಾರೋ ಪಾಪ ಒಳ್ಳೆಯವರು, ಇಬ್ಬರೇ ಬಂದಿದ್ದು, ಬಟ್ ಲಗೇಜ್ ಜಾಸ್ತಿ ಇತ್ತು ಅಷ್ಟೇ. ಎಲೆಕ್ಟ್ರಾನಿಕ್ ಸಿಟಿ ನಾನು ಎ ಸಿ ಜಿಗಣಿ ಕೊಡ್ತಾವನೆ ಡ್ಯೂಟಿಗಳ, ಪರವಾಗಿಲ್ಲ ಮಾಡ್ಬೋದು. ಈಗ ಎಷ್ಟಪ್ಪ ಡ್ರಾಪ್ ಆಗಿದ್ದು ಅಂತಂದರೆ ಡ್ರಾಪ್ ಬಂದ್ಬಿಟ್ಟು ಸಾವಿರದ ಮುನ್ನೂರ ಎಪ್ಪತ್ತ ಎಂಟು ರೂಪಾಯಿ ಆಯಿತು. ಬಟ್ ಟಿಪ್ಸು ನೂರೈವತ್ತು ರೂಪಾಯಿ ಕೊಟ್ಟರು. ಟೋಟಲಾಗಿ ಒಂದೂವರೆ ಸಾವಿರ ಅನ್ಕೊಳ್ರಿ, ಒಂದೂವರೆ ಸಾವಿರ ಆಯಿತು ಅಲ್ಲಿಂದ ಇಲ್ಲಿಗೆ. ಈಗ ಇನ್ನೊಂದು ಯಾವುದೋ ರ್ಯಾಪಿಡಲ್ಲಿ ಕೊಟ್ಟ ಸಾವಿರದ ನಾನ್ನೂರು ರೂಪಾಯಿ ಎಚ್ ಎಸ್ ಆರ್ ಲೇಔಟ್ಗೆ. ಎತ್ಕೊಂಡೆ ಎತ್ಕೊಂಡು ಇನ್ನೇನು ಲೊಕೇಶನ್ ಹಾಕೊಂಡು ಒಂಚೂರು ಮುಂದೆ ಬಂದೆ, ಅಷ್ಟೇ ಕ್ಯಾನ್ಸಲ್ ಮಾಡ್ರು ಕಸ್ಟಮರು. ಅದೇನೋ ಅಯ್ಯೋ ನಮ್ಮನೆ ಕ್ಯಾನ್ಸಲ್ಗಳೇ ಒಳ್ಳೆ ಹಿಂಸೆ ಆಗ್ಬಿಟ್ಟಿದೆ. ಕೊಟ್ಬಿಡಿದ್ರೆ ಒಳ್ಳೆ ಬಿಸ್ನೆಸ್ ಆಗ್ಬಿಡ್ತಾಯಿತ್ತು. ಆಗೈತೆ ಒಂದು ಎರಡೂವರೆ ಸಾವಿರ ಬಿಸ್ನೆಸ್ ಆಲ್ರೆಡಿ. ಆವಾಗಲೇ ಒಂದು ಸಾವಿರ ಆಗಿತ್ತು, ಇವಾಗ ಒಂದು ಒಂದೂವರೆ ಸಾವಿರ, ಎರಡೂವರೆ ಸಾವಿರ ಆಗೈತೆ, ಮೋಸ ಇಲ್ಲ. ಬೆಳಗ್ಗೆ ಮಧ್ಯಾಹ್ನ ಒಂದು ಹನ್ನೆರಡುವರೆಗೆ ಸ್ಟಾರ್ಟ್ ಮಾಡಿರೋದು. ಇವಾಗ ಟೈಮ್ ಬಂದು ಆರು ನಲ್ವತ್ತಾಗ್ತಾ ಬರ್ತೈತೆ. ರೇಂಜ್ ಕೊಟ್ಟವನ ಡ್ಯೂಟಿಗಳು ಪರವಾಗಿಲ್ಲ, ಮೋಸ ಏನಿಲ್ಲ. ನೋಡೋಣ ಇಲ್ಲಿಂದ ಎಲ್ಲೆಲ್ಲಿಗೆ ಏನೇನು ಕೊಡ್ತಾನೆ ಅಂತ, ಇನ್ನೂ ಎಷ್ಟಾಗುತ್ತೆ ಅಂತ ರಾತ್ರಿ ಹನ್ನೆರಡುವರೆವರೆಗೂ ತೋರಿಸ್ತೀನಿ. ಒಂದು ಗಂಟೆವರೆಗೂ ಮಾಡೋಣ ಡ್ಯೂಟಿ, ರಾತ್ರಿ ಒಂದು ಗಂಟೆವರೆಗೂ. ನೋಡೋಣ ಎಷ್ಟಾಗ್ಬೋದು ಅರ್ನಿಂಗ್ಸು ತೋರಿಸ್ತೀನಿ ಪ್ರತಿಯೊಂದು ನಿಮಗೆ. ಸಿಗ್ತೀನಿ ನೆಕ್ಸ್ಟು ಯಾವ್ದಾನ ಡ್ಯೂಟಿ ಮಾಡ್ಕೊಂಡು. ಮಧ್ಯಾಹ್ನ ಬೇರೆ ಲೈಟಾಗಿ ಊಟ ಮಾಡಿರೋದು, ಹೊಟ್ಟೆ ಭಯಂಕರ ಹಸಿತೈತೆ. ಫಸ್ಟ್ ಇವಾಗ ಹೋಗಿ ಎಲ್ಲೋಣ ಊಟ ಗೀಟ ಮಾಡ್ಬಿಡೋಣ. ಸ್ನೇಹಿತರೆ, ಅಲ್ಲಿಂದ ನೆಕ್ಸ್ಟು ಒಂದು ಕಾಡುಗೋಡಿ ಬಾಡಿಗೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಜಾಮ್ ತೋರಿಸ್ತಾ ಇದೆ ಅಂತ. ಎಲ್ಲಿದ್ದೀನಿ ಎಕ್ಸಾಕ್ಟ್ ಅಂದರೆ ಚಂದಾಪುರ ಸರ್ಕಲ್ಗೆ ಹೋಗ್ಬೇಕು. ಅಲ್ಲಿ ಲೆಫ್ಟ್ ಎತ್ಕೊಂಡು ವರ್ತೂರ್ ಮೇಲೆ ಹೋಗ್ಬೇಕಾದ್ರೆ ಕಾಡುಗೋಡಿಗೆ. ಅರ್ಧ ಅವರ್ ಆಯಿತು ಬಂದು, ಫುಲ್ಲು ಜಾಮ್ ಆಗೈತೆ. ಸ್ನೇಹಿತರೆ, ಜಿಗಣಿಯಿಂದ ಇಲ್ಲಿಗೆ ಕಾಡುಗೋಡಿಗೆ ಬರೋಷ್ಟು ಸಾಕು ಸಾಕಾಗೋಯ್ತು ಅನ್ಕೊಂಡ್ರೆ, ಜೀವನನೇ ಬೇಜಾರಾಗೋಯ್ತು. ಚಂದಾಪುರ ಹತ್ರ ಲೆಫ್ಟ್ ತಗೊಳೋಷ್ಟೊತ್ತಿಗೆ ಯಪ್ಪ ನರ್ಕ ಆಗೋಯ್ತು ಅನ್ಕೊಳ್ರಿ. ಕರೆಕ್ಟಾಗಿ ಒಂದು ಅವರು ಒಂದು ಕಾಲು ಅವರು ಬೇರೆ ಜಾಮಲ್ಲೇ ಕಳೆದಿದ್ದೀನಿ. ಅಲ್ಲಿಂದ ಬರೋಕ್ಕೆ ಬೇರೆ ನಲ್ವತ್ತೈದು ನಿಮಿಷ ಆಗೈತೆ. ಆ ಜಾಮಲ್ಲಿ ತಗೊಳಕೊಂಡು ಒಂದು ಕಾಲು ಅವರು ಯಪ್ಪ, ಬೇರೆ ರೂಟು ಇಲ್ಲ ಬರೋಕ್ಕೆ, ಸಾಕು ಸಾಕಾಗೋಯ್ತು ಅನ್ಕೊಳ್ರಿ. ಅಲ್ಲಿಂದ ಸೀದಾ ಬಂದು ಮಧ್ಯಾಹ್ನ ಕೂಡ ಊಟ ಮಾಡಿರಲಿಲ್ಲ. ಟೈಮ್ ಹತ್ತತ್ರ ಹತ್ತು ಮುಕ್ಕಾಲು ಆಗ್ತಾ ಬರ್ತೈತೆ. ಹೋಗಿ ಅಲ್ಲಿ ಇಲ್ಲ ಯಾವುದೋ ಒಂದು ಯಾವುದೋ ಅಂಗಡಿ ಇತ್ತು, ಹೋಗಿ ಅಲ್ಲೇ ಒಂದು ಹಾಫು ರೈಸು ಒಂದೆರಡು ಪರೋಟ ತಿನ್ಕೊಂಡು ಶಿಸ್ತಾಗಿ ಬಂದಿಲ್ಲ ಗಾಡಿಯಲ್ಲಿ ಕೂತಿದ್ದೀನಿ. ಡ್ರಾಪ್ ಆಗಿ ಕರೆಕ್ಟಾಗಿ ಹತ್ತು ಕಾಲಾಯಿತು. ಊಟ ಗೀಟ ಎಲ್ಲ ಮುಗಿಸ್ಬಿಟ್ಟು ಸೀದಾ ಬಂದು ಕಾರಲ್ಲಿ ಕೂತಿದ್ದೀನಿ. ಕರೆಕ್ಟಾಗಿ ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗೈತೆ ಅರ್ನಿಂಗ್ಸು ಎಲ್ಲದರಲ್ಲೂ. ಆಗಲೇ ರ್ಯಾಪಿಡೋಲ್ಲಿ ಬಂದಿದ್ದು, ಅದು ರ್ಯಾಪಿಡೋಲ್ಲಿ ಜಿಗಣಿಯಿಂದ ಇಲ್ಲಿಗೆ ಬಂದಿದ್ದಕ್ಕೆ ಮೂ ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿನ ಕೊಟ್ಟ. ಪರವಾಗಿಲ್ಲ, ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿನ ಆಗೈತೆ ಚೇಂಜು. ನನ್ನ ಟಾರ್ಗೆಟು ಐದು ಸಾವಿರ ಇತ್ತು, ಬಟ್ ಏನು ಮಾಡೋಕ್ಕಾಗಲ್ಲ, ಇನ್ನೂ ಟೈಮ್ ಐತೆ. ಇನ್ನೂ ಎಷ್ಟು ಜಸ್ಟ್ ಹತ್ತು ಮುಕ್ಕಾಲು ಅಷ್ಟೇ. ಬಟ್ ಇಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಯಾವ್ದಾನ ಸಿಕ್ಕಿದ್ರೆ ಡ್ಯೂಟಿ ಕಂಟಿನ್ಯೂ ಮಾಡೋದು. ಬಟ್ ಇನ್ನೊಂದು ಏನಂದರೆ ಮನೆ ಕಡೆ ಆಸೆ ಬೇಜಾರು ಎಳಿತೈತೆ. ಯಾಕಂದರೆ ಇಲ್ಲಿಂದ ಹತ್ರ ಅಲ್ಲ ಮನೆ, ಹೊಸಕೋಟೆ ಕಾಡುಗೋಡಿಲಿದ್ದೀನಿ, ಕಾಡುಗೋಡಿನಲ್ಲ ಸೀಗಳ್ಳಿಯಲ್ಲಿದ್ದೀನಿ. ಹೊರಟ್ಬಿಡೋಣ ಅಂತ ಒಂದು ಮನಸ್ಸು, ಬಟ್ ಡ್ಯೂಟಿ ಮಾಡೋಣ ಅಂತ ಒಂದಿದು. ಈ ಹತ್ತತ್ರ ಮನೆ ಹತ್ತತ್ರ ಬರ್ತಾ ಇದ್ದಂಗೆ ಈ ಓಲಾ ಉಬರಲ್ಲಿ ಓಲಾ ಉಬರ್ ಮಾಡೋರ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತದೆ, ಈ ಮನೆ ಹತ್ತತ್ರ ಬರ್ತಾ ಇದ್ದಂಗೆ ಮನೆ ಕಡೆ ಓಡೋಗ್ಬಿಡೋಣ ಅನ್ಸ್ಬಿಡ್ತದೆ. ಹಂಗೆ ಈ ಓಲಾ ಉಬರ್ ಕತೆ ನಂಗೂ ಹಂಗೆ ಅನ್ನಿಸ್ತಾ ಇದೆ, ಹೋಗ್ಬಿಡೋಣ ಹೋಗ್ಬಿಡೋಣ ಅಂತ. ಬಟ್ ಇಲ್ಲ, ಮಾಡೇ ಮಾಡ್ತೀನಿ ವೀಡಿಯೋ. ಆಯ್ತರ ಡ್ಯೂಟಿನೂ ಮಾಡೋಣ, ನೋಡೋಣ. ನಾನು ಟಾರ್ಗೆಟ್ ಐದು ಸಾವಿರ ಇಟ್ಟಿದ್ದೀನಿ, ಐದು ಸಾವಿರ ಕಂಪ್ಲೀಟ್ ಆದಮೇಲೆ ಮನೆ ಕಡೆ ಹೋಗೋ ಪ್ಲ್ಯಾನ್ ಇರೋದು. ಸ್ನೇಹಿತರೆ, ಟೈಮ್ ಒಂದು ಹನ್ನೊಂದು ಐವತ್ತಾಗ್ತಾ ಬರ್ತೈತೆ. ಯಾವುದೇ ಥರದ ಡ್ಯೂಟಿ ಬರಲಿಲ್ಲ ಆಗ್ಲಿಂದ. ಇಲ್ಲ ಕಾಟಮಲ್ಲೂರು ಮೆಟ್ರೋ ಹತ್ರ ಗಾಡಿ ಹಾಕೊಂಡು ಕೂತಿದ್ದೀನಿ, ನೋಡ್ಬೋದು. ಸಾರಿ, ಕಾಡುಗೋಡಿ ಮೆಟ್ರೋ ಹತ್ರ ಹಾಕೊಂಡು ಕೂತಿದ್ದೀನಿ. ಒಂದೇ ಒಂದು ಡ್ಯೂಟಿ ಇಲ್ಲ. ಅರ್ನಿಂಗ್ಸ್ ಎಷ್ಟಾಗತ್ತಪ್ಪ ಅಂತಂದರೆ rapido ಎರಡು ಸಾವಿರದ ಐವತ್ತೈದು ರೂಪಾಯಿ. ಓಲಾಲ್ಲಿ ತೋರಿಸ್ಬಿಡ್ತೀನಿ ಒಂದು ನಿಮಿಷ. ಓಲಾಲ್ಲಿ ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ.
ನಾ ಊಬರಲ್ಲಿ ಇನ್ನೂರ ಅರವತ್ತ ಎರಡು ರೂಪಾಯಿ ಪ್ಲಸ್ಸು ನೂರೈವತ್ತು ರೂಪಾಯಿ ಒಂದು ಟಿಪ್ಸು. ಟೋಟಲಾಗಿ ಸೇರಿದ್ರೆ ಮೂರು ಸಾವಿರದ ಎಂಟುನೂರ ಚಿಲ್ಲರೆ ಬರುತ್ತೆ. ಅಷ್ಟಾಗೈತೆ ಒಂದು ಇವತ್ತಿನ ಅರ್ನಿಂಗ್ಸು. ಯಾಕೋ ನಿದ್ದೆ ಬರೋ ಭಯಂಕರ ಬರ್ತೈತೆ. ಇಲ್ಲಿ ಮನೆ ಹತ್ರ ಇರೋ ಕಾರಣದಿಂದ ನೋಡ್ರಿ ಹೆಂಗೆ ಕೊಡ್ತಾವನೆ. ಯಾವುದೋ ಎಕ್ಸ್ ಯು ವಿ ಕೊಟ್ಟ ಬೆಳ್ಳಂದೂರಿಗೆ ಎತ್ಕೊಂಡಿದ್ದೀನಿ. ಬೆಳ್ಳಂದೂರಿಗೆ ಐನೂರು ರೂಪಾಯಿ ಯಾವುದೋ ಕೊಟ್ಟವನೆ ವೈಟ್ ಫೀಲ್ಡಿಂದ. ಇಮ್ಡಳ್ಳಿ ಪಿಕಪ್ಪು ನೋಡೋಣ, ಇದೋಗಿ ಮಾಡಿಬಿಟ್ಟು ಅಲ್ಲಿಂದ ಆ ಕಡೆಯಿಂದ ಮಾಡೋದ ಏನು ಕತೆ ಅಂತ ಯೋಚನೆ ಮಾಡೋಣ. ಅಂದರೆ ಅದು ಬೆಳ್ಳಂದೂರೆಲ್ಲ ಡ್ರಾಪ್ ಇದ್ದಿದ್ದು, ಯಮಲೂರು ಡ್ರಾಪ್ ಇದ್ದಿದ್ದು, ಯಮಲೂರು ಜಸ್ಟ್ ಡ್ರಾಪ್ ಆಯಿತು. ಆಮೇಲೆ ಒಬ್ಬರು ಎಕ್ಸ್ಟ್ರಾ ಇದ್ದರು, ಅದಕ್ಕೆ ನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿದೆ. ಸೈಲೆಂಟಾಗಿ ನೋಡಿ ಸರ್ ಏಳು ಜನ ಇದ್ದೀರಾ, ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಬರ್ತೀನಿ ಅಂತಂದೆ. ಸರಿ ಆಯಿತು ಬನ್ನಿ ಸರ್ ಅಂತ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಸೀದಾ ಕರ್ಕೊಂಬಂದು ಡ್ರಾಪ್ ಮಾಡಿ ಆನ್ ಮಾಡ್ಕೊಂಡು ಕೂತಿದ್ದೀನಿ ಯಮ್ಲೂರಲ್ಲಿ. ನೋಡಬೇಕು ಯಾವ ಥರ ಬುಕ್ಕಿಂಗ್ ಕೊಡ್ತಾನ. ಸಿ ಎನ್ ಜಿ ಅವರ ಫುಲ್ಲು ಡ್ರೈ ಆಗಿಬಿಡೈತೆ, ತೋರಿಸ್ತೀನಿ ರೀ. ಫುಲ್ಲು ಡ್ರೈ ಆಗಿಬಿಡೈತೆ ನೋಡ್ರಿ. ಟೋಟಲಾಗಿ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡೈತಪ್ಪ ಅಂದರೆ ನೂರ ನಲ್ವತ್ತೊಂದು ಕಿಲೋಮೀಟ್ರ್ ಓಡೈತೆ. ಅದು ಸಿ ಎನ್ ಜಿ ಬಂಕಿಂದ. ಮನೆಯಿಂದ ಲೆಕ್ಕ ಹಾಕಿದ್ರೆ ಎಷ್ಟು ಕಿಲೋಮೀಟ್ರ್ ಓಡೈತೆ ಅಂತ ತೋರಿಸ್ತೀನಿ ರೀ. ಮನೆಯಿಂದ ಲೆಕ್ಕ ಹಾಕಿದ್ರೆ ನೂರೈವತ್ತೊಂದು ಕಿಲೋಮೀಟ್ರ್ ಓಡೈತೆ ಗಾಡಿ ಟೋಟಲ್ ಆಗಿ round figure. C N G already blink ಆಗ್ತೈತೆ, ರಿಸರ್ವಲ್ಲಿ ಬಿದ್ದೈತೆ. ಮುಂದೆ ಎಲ್ಲ ನೋಡಿಕೊಂಡು ಸಿ ಎನ್ ಜಿ ಫಿಲ್ ಮಾಡಿಸ್ಕೊಂಬಿಡೋಣ. ಫಿಲ್ ಮಾಡಿಸ್ಕೊಂಡು ಮನೆಗಿನೆ ಕಡೆ ಓಡೋ ಪ್ಲ್ಯಾನ್. ಸ್ನೇಹಿತರೆ, ಯಮ್ಲೂರಿಂದ ಖಾಲಿ ಬಂದಂಗೆ ಆಯಿತು. ಏನಕ್ಕಪ್ಪ ಅಂತಂದರೆ ಸಿ ಎನ್ ಜಿ ನೀವು ನೋಡ್ದಂಗೆ ಫುಲ್ಲು ಡ್ರೈ ಆಗಿಬಿಟ್ಟು ಬ್ಲಿಂಕ್ ಆಗ್ತೈತೆ. ಅದಕ್ಕೆ ಈಗ ಎಲ್ಲಪ್ಪ ಇದ್ದೀರಿ ಅಂದರೆ ಊಡಿ ಹತ್ರ ಒಂದು ಸಿ ಎನ್ ಜಿ ಬಂಕ್ ಐತಲ್ಲ ಎಚ್ ಪಿದು, ಅಲ್ಲೇ C N G N G fill ಮಾಡಿಸ್ಕೊಂಡು ಒಂದು ಐನೂರು ರೂಪಾಯಿ ಹಾಕ್ಸ್ಕೊಳೋಣ. ಯಾವುದು ಬುಕ್ಕಿಂಗ್ ಬೀಳ್ತಾ ಇಲ್ಲ, ಬರೀ ನೂರು ರೂಪಾಯಿ, ಐವತ್ತು ರೂಪಾಯಿ, ಎಂಬತ್ತು ರೂಪಾಯಿ ಆ ಥರನೇ ಬುಕ್ಕಿಂಗ್ ಬೀಳ್ತೈತೆ. ನೋಡೋಣ, ಇನ್ನೂ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ. ಯಾವ್ದಾದ್ರು ಬುಕ್ಕಿಂಗ್ ಬಿತ್ತು ಅಂದರೆ ಡ್ಯೂಟಿ ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಇಲ್ಲಿಂದ ಸೀದಾ ಭಟ್ರಳ್ಳಿಗೆ ಹೋಗಿ ಭಟ್ರಳ್ಳಿಯಿಂದ ಸೀದಾ ಮನೆ ಕಡೆ ಹೋಗ್ಬಿಡೋಣ ಅನ್ನೋ ಪ್ಲ್ಯಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಟಾರ್ಗೆಟ್ ಆಲ್ಮೋಸ್ಟ್ ರೀಚ್ ಆಗ್ತಾ ಬಂತು, ನಾಲ್ಕೂವರೆ ಸಾವಿರ ಆಗೈತೆ. ಒಂದು ಐನೂರು ರೂಪಾಯಿ ಬಾಕಿ. ಒಂದು ಐನೂರು ರೂಪಾಯಿ ಯಾವ್ದಾರ ಬಿಸ್ನೆಸ್ ಆಯಿತು ಅಂದರೆ ಸೀದಾ ಮಾಡ್ಕೊಂಡು ಮನೆ ಕಡೆ ಓಡೋದೆ. ಸೀದಾ ಹೋಗಿ ನೆಮ್ಮದಿ ಮಲ್ಕೊಂಬಿಡೋಣ. ಇವಾಗ ಫಸ್ಟು ಸಿ ಎನ್ ಜಿ ಹಾಕ್ಸ್ಬಿಡೋಣ ಬನ್ನಿ ನಮ್ಮ ಬಲರಾಮನ್ಗೆ. ಟೋಟಲಾಗಿ ಗಾಡಿ ಎಷ್ಟು ಕಿಲೋಮೀಟ್ರ್ ಓಡೈತಪ್ಪ ಅಂದರೆ ನೂರ ಅರವತ್ತು ಕಿಲೋಮೀಟ್ರ್ ಅನ್ಕೊಳ್ರಿ, ನೂರ ಅರವತ್ತು ಕಿಲೋಮೀಟ್ರ್ ಓಡೈತೆ ಒಂದು ಫುಲ್ ಟ್ಯಾಂಕ್ ಸಿ ಎನ್ ಜಿಯಲ್ಲಿ. ಇವಾಗ ಫಿಲ್ ಮಾಡಿಸ್ಕೊಂಡು ಸಿ ಏನು ನೆಕ್ಸ್ಟ್ ಕಾರ್ಯಕ್ರಮ ಅಂತ ನೋಡೋಣ. ಸ್ನೇಹಿತರೆ, ಸಿ ಎನ್ ಜಿ ಬಂಕಿಂದ ವೆಯ್ಟ್ ಮಾಡಿದೆ ಲೈಕ್ ಗುಡಿ ಹತ್ರ ತುಂಬ ಹೊತ್ತು, ಯಾವುದೇ ಥರ ಡ್ಯೂಟಿ ಬೀಳಲಿಲ್ಲ. ಆ ಕಾರಣದಿಂದ ಇವಾಗ ಸೀದಾ ನಾವು ಮನೆ ಕಡೆ ಓಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಬಂದು ಒಂದೂವರೆ ಆಗ್ತೈತೆ, ನೀವೇ ನೋಡ್ಬೋದು. ಈಗ ಹತ್ತತ್ರ ಹೊಸಕೋಟೆ ಹತ್ತತ್ರ ಬಂದಿದ್ದೀನಿ. ಸೀದಾ ಮನೆಗೆ ಹೋಗಿ ಮಲ್ಕೊಂಡು ನಾಳೆ ಇದೇ ವಿಡಿಯೋನ ಇಲ್ಲಾಂದರೆ ನೆಕ್ಸ್ಟ್ ಇನ್ನೊಂದು ವಿಡಿಯೋನ ಕಂಟಿನ್ಯೂ ಮಾಡ್ಬೋದು. ನೋಡೋಣ ಏನು ಕತೆ ಅಂತ. ಮನೆಗೆ ಹೋಗಿದ ತಕ್ಷಣ ಇದ್ರದ್ದು ಎಷ್ಟಾಯಿತು ಡೀಟೇಲ್ಸ್, ಏನು ಕತೆ ಅಂತ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಮನೆ ಕಡೆ ಹೋಗೋಣ ಬನ್ನಿ.
ಬಂದು ರೀಚ್ ಆಗಿದ್ದೀನಿ. ಟೈಮ್ ಬಂದು ಎರಡು ಗಂಟೆ ಆಗ್ತೈತೆ ನೋಡ್ಬೋದು. ಎಷ್ಟಪ್ಪ ಅರ್ನಿಂಗ್ಸ್ ಆಯಿತು ಅಂತ ಕೇಳ್ಬೋದ್ರೆ, ಗಾಡಿ ಟೋಟಲಾಗಿ ನೂರ ಅರವತ್ತೊಂದು ಕಿಲೋಮೀಟ್ರ್ ಓಡೈತು. ಅಲ್ಲಿಗೆ ಮನೆಗೆ ಇವಾಗ ಲೆಕ್ಕ ಹಾಕೊಂಡ್ರೆ ಒಂದು ನೂರ ಎಂಬತ್ತು ಕಿಲೋಮೀಟ್ರ್ ಓಡೈತೆ. ಟೋಟಲ್ ಸಿ ಎನ್ ಜಿ ಎಷ್ಟಪ್ಪ ಕುಡೀತು ಅಂತಂದರೆ ಒಂದು ಎಂಟುನೂರ ಐವತ್ತು ರೂಪಾಯಿ ಕುಡ್ದೈತೆ ಅಂದ್ಕೊಳ್ರಿ. ಒಂದು ಹಾಂ ಒಂದು ಎಂಟುನೂರ ಐವತ್ತು ರೂಪಾಯಿ ಅಪ್ರಾಕ್ಸಿಮೇಟ್ ಏನಿಲ್ಲ, ಪಕ್ಕ ಒಂದು ಎಂಟುನೂರ ಐವತ್ತು ರೂಪಾಯಿ ಕುಡ್ದೈತೆ ನೂರ ಎಂಬತ್ತು ಕಿಲೋಮೀಟ್ರಿಗೆ. ಅರ್ನಿಂಗ್ಸ್ ಎಷ್ಟಾಯ್ತಪ್ಪ ಅಂತ ಇವಾಗ ಇದ್ರ ಬಗ್ಗೆ ಮಾತಾಡೋಣ.
ಒಂದು ನಿಮಿಷ ನೋಡ್ಬಿಟ್ಟು ಹೇಳ್ತೀನಿ. Rapido ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದು ರೂಪಾಯಿ ಆಗೈತೆ rapido. ಇದು ಬಂದ್ಬಿಟ್ಟು ನಿಮಗೆ rapido ತೋರಿಸ್ತಾ ಇರೋದು ನಾನು. ಫಸ್ಟ್ ಆರ್ಡ್ರು ನಾನ್ನೂರ ಹದಿನಾರು ರೂಪಾಯಿ, ಸೆಕೆಂಡು ಇನ್ನೂರ ಎಂಬತ್ನಾಲ್ಕು ರೂಪಾಯಿ, ಅದಾದಮೇಲೆ ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ. ಇದು ಜಿಗಣಿಯಿಂದ ಬಂದಿದ್ದು. ಇದು rapido. ಇದು ಓಲಾ ತೋರಿಸ್ತೀನಿ ರೀ ನಿಮಗೆ. ಡ್ಯೂಟಿ ಕೂಡ ಆಫ್ ಮಾಡಿಲ್ಲ, ಹಂಗೆ ಬಂದುಬಿಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಓಲಾ ಅಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತ್ಮೂರು ರೂಪಾಯಿ ಆಗೈತೆ. ಇದು ಓಲಾದು. ಊಬರ್ ಕತೆ ತೋರಿಸ್ತೀನಿ ರೀ. ಇದು ಬಂದ್ಬಿಟ್ಟು ಊಬರಲ್ಲಿ ಇದ್ರೆ ಇನ್ನೂರ ಅರವತ್ತೆರಡು ರೂಪಾಯಿ. ಅದು ಒಂದೇ ಒಂದು ಸಿಂಗಲ್ ಡ್ಯೂಟಿ ಮಾಡಿರೋದು ಅಷ್ಟೇ, ಅದೆಲ್ಲ ಶಾರ್ಟ್ ಡ್ಯೂಟಿ. ಟೋಟಲಾಗಿ ಇವೆಲ್ಲ ಲೆಕ್ಕ ಹಾಕಿದ್ರೆ ಎಷ್ಟಪ್ಪ ಆಯಿತು ಅಂತಂದರೆ
ಸ್ನೇಹಿತರೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗೈತೆ ರೌಂಡ್ ಫಿಗರು. ಒಂದು ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಆಗಿರ್ಬೋದು. ನಾಲ್ಕು ಸಾವಿರದ ಐನೂರು ರೂಪಾಯಿ ಟಿಪ್ಸ್ ಗಿಪ್ಸ್ ಎಲ್ಲ ಸೇರಿ ಹೇಳ್ತಾ ಇರೋದು. ಅದ್ರಲ್ಲಿ ಖರ್ಚು ಎಷ್ಟಪ್ಪ ಅಂತಂದರೆ ಎಂಟುನೂರೈವತ್ತು ರೂಪಾಯಿ ಸಿ ಎನ್ ಜಿ ತೆಗೀರಿ, ಪ್ಲಸ್ ನೂರೈವತ್ತು ರೂಪಾಯಿ ಊಟ, ಎರಡು ತೆಗೆದ್ರೆ ಇನ್ನು ಮಿಕ್ಕಿರೋ ಏನು ಅಮೌಂಟ್ ಬಂದೈತೋ ಅದು ಒಟ್ಟು ನನಗೆ ಟೈಮಿಂಗ್ಸು ಹನ್ನೆರಡು ಗಂಟೆಯಿಂದ ಹನ್ನೆರಡು ಗಂಟೆ ಅಂದರೆ ಎಷ್ಟಾಯಿತು ಟೋಟಲಾಗಿ ಹನ್ನೆರಡು ಅವರ್. ಹನ್ನೆರಡು ಅವರಲ್ಲಿ ಇಷ್ಟು ಅರ್ನಿಂಗ್ಸ್ ಆಗೈತೆ. ಟ್ವೆಂಟಿ ಫೋರ್ ಅವರ್ಸ್ ಆ್ಯಕ್ಚುಲಿ ಮಾಡಬೇಕಾಗಿತ್ತು, ಬಟ್ ವಿಧಿ ಇಲ್ಲ, ಯಾವ ಥರ ಡ್ಯೂಟಿ ಕೊಡ್ತಾ ಇರಲಿಲ್ಲ. ಅದೇ ನಾನು ನಿದ್ದೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಸೈಲೆಂಟಾಗಿ ಮನೆ ಕಡೆ ಬಂದ್ಬಿಟ್ಟೆ. ಒಂದು ಇಪ್ಪತ್ತು ಕಿಲೋಮೀಟ್ರು ಖಾಲಿ ವೇಸ್ಟ್ ಆಯಿತು ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತು ಮನೆಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮನೆಗೆ ಬಂದು ನೆಮ್ಮದಿಯಾಗಿ ಮಲ್ಕೊಳ್ಳೋಣ. ಟೈಮ್ ಎರಡು ಆಗ್ತೈತೆ. ಬೆಳಗ್ಗೆ ಮತ್ತೆ ಒಂದು ಹನ್ನೊಂದು ಹನ್ನೆರಡು ಗಂಟೆಗೆ ಎದ್ದು ಮತ್ತೆ ಡ್ಯೂಟಿಗೆ ಹೋಗೋಣ. ಶನಿವಾರ ಆಗಿರೋ ಕಾರಣದಿಂದ ಬೆಳಗ್ಗೆ ಹೊತ್ತು ಡ್ಯೂಟಿ ಇರೋಲ್ಲ, ಮಧ್ಯಾಹ್ನ ಮೇಲೆ ಡ್ಯೂಟಿ ಸ್ಟಾರ್ಟ್ ಆಗೋದು. ಅದಕ್ಕೇ ಇವತ್ತು ಹೋದಂಗೆ ನಾಳೆ ಕೂಡ ಮಧ್ಯಾಹ್ನ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಾಳೆನೂ ಶೂಟ್ ಮಾಡ್ತೀನಿ ವಿಡಿಯೋ, ಯಾವ ಥರ ಇರುತ್ತೆ ಏನೋ ಅಂತ ತೋರಿಸ್ತೀನಿ. ಸಿಗೋಣ. ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ನಾನು ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ ಕೊನೆಯಲ್ಲಿ. ದಯವಿಟ್ಟು ನಾನು ಯಾರಿಗೂ ಹೇಳ್ತಾ ಇಲ್ಲ ನಿಮಗೆ ಗಾಡಿ ಹಾಕಿ ಈ ಥರ ಡ್ಯೂಟಿ ಇದೆ, ಈ ಥರ ಬಿಸ್ನೆಸ್ ಇದೆ, ನೋಡಿರಿ ಇವತ್ತು ಮೂರು ಸಾವಿರದ ಐನೂರು ರೂಪಾಯಿ ಮಾಡಿದ್ದೀನಿ, ಎಲ್ಲ ಖರ್ಚೆಲ್ಲ ಹೋಗಿ ನೀವು ಬಂದು ದುಡೀರಿ ಅಂತ ನಾನು ಯಾವತ್ತೂ ನಿಮ್ಗೆ ಹೇಳೋದು ಇಲ್ಲ. ಏನಕ್ಕೆ ಅಂತಂದರೆ ಎಲ್ಲ ದಿವಸ ದೀಪಾವಳಿ ಹಾಕೋಕ್ಕಾಗಲ್ಲ ಗುರು, ಅದೇನಂತಾರಲ್ಲ ಪ್ರತಿ ದಿವಸ ದೀಪಾವಳಿ ಹಾಕೋಕ್ಕಾಗಲ್ಲ, ಯಾವತ್ತೋ ಒಂದು ದಿವಸ ದೀಪಾವಳಿ ಬರುತ್ತೆ ಜೀವನದಲ್ಲಿ. ಎಲ್ಲ ದಿವಸನೂ ಒಂದೇ ಥರ ನಾವು ಬಿರಿಯಾನಿ ತಿಂತೀನಿ ಅನ್ನೋಕ್ಕೆ ಆಗಲ್ಲ, ಒಂದು ದಿವಸ ಚಿತ್ರಾನ್ನ ತಿನ್ನಬೇಕು. ಬೆಸ್ಟ್ ಎಕ್ಸಾಂಪಲ್ ಅದು ಹೇಳ್ತಾ ಇದ್ದೀನಿ. ಇವತ್ತೇನೋ ನಾನು ಅದೃಷ್ಟ ಮೂರುವರೆ ಸಾವಿರ ದುಡಿತಿದ್ದೀನಿ, ಎಲ್ಲ ಖರ್ಚೆಲ್ಲ ಹೋಗಿ. ನಾಳೆ ಹೆಂಗಿರುತ್ತೋ ಬಿಸ್ನೆಸ್ಸು ಐಡಿಯಾ ಇರಲ್ಲ. ಆ ಕಾರಣದಿಂದ ಗಾಡಿ ಹಾಕೋರು ದಯವಿಟ್ಟು ಯೋಚನೆ ಮಾಡಾಕಿ. ಆಮೇಲೆ ಇನ್ನೊಂದೇನಪ್ಪ, ನಿಮ್ಮ ಧೈರ್ಯ ಇರಬೇಕು, ನಾನು ಮಾಡ್ತೀನಿ ನನ್ನ ಕೈಲಿ ಆಗುತ್ತೆ ಅನ್ನೋರು ಇದ್ದರೆ ಮಾತ್ರ ಹಾಕ್ಕೊಂಡು ಡ್ಯೂಟಿ ಮಾಡಿರಿ ಅಷ್ಟೇ. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸಿಗೋಣ ನನ್ನ ವಿಡಿಯೋರಿಗೆ. ಅಲ್ಲಿವರೆಗೆ take care, tata, bye bye.